Sri Kshetra Attivatta Annapoorneshwari ಸನ್ನಿಧಿಯಲ್ಲಿ ತಮ್ಮ ಸಮಸ್ಯೆಗಳನ್ನು ಕಳೆದುಕೊಳ್ಳಲು ಸಾಲು ಸಾಲಾಗಿ ತಾಯಿಯ ಮೊರೆ ಬರುತ್ತಿರುವ ಭಕ್ತಗಣ. ಹೌದು, ಇಲ್ಲಿ ನಡೆಯುವ ಬೆಲ್ಲದಚ್ಚು ದೀಪಾರಾಧನೆಯ ವಿಶೇಷವಾದ ಸೇವೆಯಿಂದ ಅದೆಷ್ಟೋ ಕಷ್ಟಗಳನ್ನು ಪರಿಹರಿಸಿಕೊಂಡ ಭಕ್ತರಿಗೆ ತಾಯಿ ಅನ್ನಪೂರ್ಣೇಶ್ವರಿಯ ಮಡಿಲು ನೆಮ್ಮದಿಯ ತಾಣವಾಗಿದೆ. ಪ್ರತಿ ಶುಕ್ರವಾರ, ಮಂಗಳವಾರ, ಹುಣ್ಣಿಮೆ ಹಾಗೂ ಅಮಾವಾಸ್ಯೆಯ ದಿನ ರಾಹುಕಾಲದಲ್ಲಿ ಸೌಮ್ಯರೂಪಿಣಿ ಅನ್ನಪೂರ್ಣೇಶ್ವರಿಗೆ ಈ ಬೆಲ್ಲದಚ್ಚು ದೀಪಾರಾಧನೆ ಬೆಳಗುವ ಮೂಲಕ ನಿಮ್ಮ ಎಲ್ಲ ಕಷ್ಟಗಳನ್ನು ತಾಯಿಯ ಬಳಿ ಹೇಳಿಕೊಂಡರೆ ನಿಮ್ಮ ಕಷ್ಟಗಳೆಲ್ಲ ದೂರವಾಗಿ ನಿಮ್ಮ ಜೀವನದಲ್ಲಿ ಸುಖ, ಶಾಂತಿ, ಯಶಸ್ಸು, ಐಶ್ವರ್ಯ ನಿಶ್ಚಿತವಾಗಿದ್ದು ಸ್ನೇಹಿತರೆ.
ಕ್ಷೇತ್ರಾಧೀಶ್ವರಿ ಅನ್ನಪೂರ್ಣೇಶ್ವರಿ ದೇವಿನಃ ಶುಭ ಅನುಗ್ರಹ ಸದಾಕಾಲ ಸಿದ್ಧ್ಯರ್ಥ
ಅನ್ನಪೂರ್ಣೇಶ್ವರಿ ದೇವಿನಃ ಶುಭ ಅನುಗ್ರಹ ಸದಾಕಾಲ ಸಿದ್ಧ್ಯರ್ಥ ಪೂರ್ವಕ.
ಹೀಗೆ 9 ವಾರಗಳು ತಾಯಿ ಅನ್ನಪೂರ್ಣೇಶ್ವರಿಗೆ ಬೆಲ್ಲದಚ್ಚು ಆರತಿ ಸೇವೆ ಮಾಡಿದರೆ ದಿನೇ ದಿನೇ ನಿಮ್ಮ ಇಷ್ಟಾರ್ಥಗಳು ನೆರವೇರುವುದನ್ನು ನೀವೇ ತಿಳಿಯುವಿರಿ.